ಹಾಯ್ ಎಲ್ಲರಿಗೂ ನಮಸ್ತೆ. ಇವತ್ತೊಂದು ಹೊಸ ಅಡುಗೆ ಮಾಡ್ತಾಯಿದ್ದೀನಿ. ಏನಂದರೆ ನಿಂಬೆ ಹುಳಿ ಸಾರು ಅಂತ, ರಸಂ ಕೂಡ ಅನ್ಕೋಬೋದು. ಇದಕ್ಕೆ ಬೇಕಾದಂಥ ಸಾಮಗ್ರಿಗಳು ಇಲ್ಲಿದೆ. ಮೊದಲನೇದಾಗಿ ನಿಂಬೆಹಣ್ಣು, ಹಸಿ ಕಡಲೆ ಹಿಟ್ಟು, ಗ್ರಾಮ್ ಫ್ಲೋರ್, ಮತ್ತು ಬೆಳ್ಳುಳ್ಳಿ, ಶುಂಠಿ, ಹಾಗೆ ಖಾರದ ಪುಡಿ, ಉಪ್ಪು, ಬೆಲ್ಲ. ಇವುಗಳೆಲ್ಲ ಬಳಸಿ ಒಂದು ರುಚಿಕರವಾದ ನಿಂಬೆ ಹುಳಿ ರಸಂನ ಮಾಡೋಣ ಬನ್ನಿ. ಹೇಗೆ ಮಾಡೋದಂತ ನೋಡೋಣ. ಇವಾಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕೋಣ. ಇವಾಗ ಇದಕ್ಕೆ ಸ್ವಲ್ಪ ಸಾಸಿವೆ, ಹಾಗೆ ಸ್ವಲ್ಪ ಜೀರಿಗೆ, ಇವಾಗ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿನ ಜಜ್ಕೋಬೇಕು. ಜಜ್ಕೊಂಡಿರೋಂಥ ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಫ್ರೈ ಮಾಡಿಕೊಂಡು ಇವಾಗ ಸ್ವಲ್ಪ ಉಪ್ಪು, ನಿಮ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಬೆಲ್ಲ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಗ್ರಾಮ್ ಫ್ಲೋರ್ ಇದೆ ಅಂದರೆ ಹಸಿ ಕಡಲೆ ಹಿಟ್ಟು ಇದೆಯಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಕಲಸಿಟ್ಕೋಬೇಕು. ಇದನ್ನು ಸಾಂಬಾರು ಹಾಕೋಕ್ಕೆ ಚೆನ್ನಾಗಿರುತ್ತೆ. ಈ ನೀರು ಹಾಕಿ ಕಲಸಿಟ್ಕೊಂಡಿರ್ತಲ್ಲ ಕಡಲೆ ಹಿಟ್ಟು, ಹಸಿ ಕಡಲೆ ಹಿಟ್ಟು, ಇದನ್ನು ಇವಾಗ ಹಾಕೋಣ. ನಾನು ಇಬ್ರಿಗೆ ಮಾಡ್ತಿರೋದಕ್ಕೆ ಸ್ವಲ್ಪ ತಗೊಂಡಿದ್ದೀನಿ, ಹಾಗಾಗಿ ಇದು ಸ್ವಲ್ಪ ಇದಕ್ಕೆ ಇವಾಗ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಳ್ಳೋಣ. ನಾನು ಇಬ್ರಿಗೆ ಮಾಡ್ತಿದ್ದೀನಿ, ಹಾಗಾಗಿ ನನ್ನ ಕ್ವಾಂಟಿಟಿಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊತಾ ಇದ್ದೀನಿ. ನೀವು ಜಾಸ್ತಿ ಜನ ಇದ್ದೀವಿ ಅಂದರೆ ಜಾಸ್ತಿ ನಿಂಬೆಹಣ್ಣನ್ನು ಯೂಸ್ ಮಾಡ್ಕೋಬೇಕು, ಮತ್ತು ಜಾಸ್ತಿ ಹಿಟ್ಟನ್ನು ಯೂಸ್ ಮಾಡ್ಕೋಬೇಕಾಗತ್ತೆ. ನಾವು ಒಂದು ಇಬ್ರಿಗೆ ಮಾಡ್ಕೊತಾ ಇರೋದಕ್ಕೆ ಇಷ್ಟು ತಗೋತಾ ಇದ್ದೀನಿ. ಈಗ ಒಂದು ಗ್ಲಾಸಷ್ಟು ನೀರನ್ನ ಸೇರಿಸ್ತಾ ಇದ್ದೀನಿ. ನೋಡಿ, ಇದು ಕುದಿ ಬರ್ತಾ ಇದೆ. ಕುದಿ ಬಂದಾದಮೇಲೆ 2 ನಿಮಿಷದಷ್ಟು ಗ್ಯಾಸ್ ಆಫ್ ಮಾಡಬೇಕು. ಒಂಚೂರು ಬಿಸಿ ಇದ್ದಾಗ ನಿಂಬೆಹಣ್ಣು ಹಾಕಬೇಕು. ಇವಾಗ ಕುದಿಯುವಾಗ ನಿಂಬೆಹಣ್ಣು ಹಾಕೋದ್ರಿಂದ ಅದು ಒಳ್ಳೆಯದಲ್ಲ ಹೆಲ್ತಿಗೆ. ಹಾಗಾಗಿ ಸ್ವಲ್ಪ ಕುದಿ ನಿಂತಾದಮೇಲೆ, ಅಂದರೆ ಒಂದು ಕುದಿ ಕುದಿಸಿ ಆಫ್ ಮಾಡಿ ಗ್ಯಾಸ್ನ, ಆಮೇಲೆ ನಿಂಬೆಹಣ್ಣನ್ನು ಹಾಕೋಣ.
ಬಿಸಿದೆ ಸ್ವಲ್ಪ ಆರಿದೆ, ಸೊ ಹಾಗಾಗಿ ಇವಾಗ ನಿಂಬೆಹಣ್ಣನ್ನ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಟೇಸ್ಟ್ ಕೊಡುತ್ತೆ ಅಷ್ಟು ಹಾಕ್ಕೋಬೋದು. ನಾನು ಇಬ್ರಿಗೆ ಮಾಡ್ತಿರೋದಕ್ಕೆ ಒಂದು ಹಾಫ್ ಅಷ್ಟು ಹಾಕ್ತಾಯಿದ್ದೀನಿ, ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನ ಹಾಕ್ಕೊತಾ ಇದ್ದೀನಿ. ನೋಡಿ, ಇಷ್ಟೇ ಸಿಂಪಲ್ ರೆಸಿಪಿ. ಒಂದು ಸಲ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಈ ಬೇಸಿಗೆಗೆಲ್ಲ ಒಳ್ಳೆಯದು ಬಾಡಿಗೆ ಇದು.